ನನಗೆ ಒಪ್ಪಿನಾಗಿ ನಾನು ಅಲ್ಲಿ ನ್ಯಾಯದ ವ್ಯವಸ್ಥೆಗೆ ನಾನು ಕರೆಯಲಾಗಲೇ ಇರತ್ತಲ್ಲಿ ನನ್ನ ಮೇಲೆ ಗುರುತರವಾದಂತಹ ಆರೋಪ ನನ್ಗಡೆ ಆಗಿತ್ತು ಹಾಗಾಗಿ ನಾನು ಅಲ್ಲಿ ಬಂದಿತ್ತು ನಾನು ಅಲ್ಲಿ ತನಿಖಾಧಿಕಾರಿಗಳಿಗೆ ಎಲ್ಲಾ ರೀತಿಯ ತನಿಖೆಗೆ ಸಹಕಾರವನ್ನು ಮಾಡಿದೆ ನಾನಲ್ಲಿ ಎಲ್ಲಾ ರೀತಿಯ ಆಯಾಮಗಳು ಹಾಗಾಗಿ ಈಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿನ ಮಾತಾಡಬೇಕಾದ್ರೆ ಒಂದು ಸತ್ಯಕ್ಕೆ ಜಯಿದೆ ಅಂತ ಎಲ್ಲ ಅನ್ಕೊಂಡಿದ್ದೆ ನಾವು ಅಲ್ಲಿ ಹಾಗಾಗಿ ನಾವು ನ್ಯಾಯಾಲಯನ ಗೌರವಿಸಬೇಕಾದಂಥ ರೀತಿಯಲ್ಲಿ ಇರೋದನ್ನು ನಾನು ಅಲ್ಲಿ ಇದು ಕೇಸು ಮುಕ್ತಾಯವಾಗವರಿಗೆ ಇದ್ರ ಬಗ್ಗೆ ಯಾವ್ದೇನೂ ಕೆಟ್ಟ ಕೊಡೋದಿಲ್ಲ ಮುಂದಿನ ದಿವಸಗಳಲ್ಲಿ ಎಲ್ಲ ಸತ್ಯ ಸತ್ಯವರು ಬರ್ತಾರೆ ರಾಜಕೀಯ ಇರ್ತದಲ್ವಾ ಅದು ಪೀಪಲ್ ಪೀಪಲ್ವಾ ಕಾಮನ್ ಪೀಪಲ್ ಎಲ್ಲ ಸಾಕಷ್ಟು ಚರ್ಚೆಗಳಿತ್ತು ಸರ್ ಒಂದ್ ವಿಚಾರ ನನಗೆ ಯಾರಿದ್ದಾರೆ ಏನಿದ್ದಾರೆ ಅದೆಲ್ಲ ಅದು ಕೂಡ ಮುಂದಿನ ದಿವಸಗಳಲ್ಲಿ ಬರ್ತದೆ ಇಲ್ಲಿ ಈಗ ತನಿಖೆ ಅಂತದಲ್ಲಿರೋದ್ರಿಂದ ಯಾವುದೇ ಸ್ಟೇಟ್ಮೆಂಟ್ ಬೇಡ ಅಲ್ಲಿ ನ್ಯಾಯಾಲಯಕ್ಕೆ ತಲೆ ಬಗ್ಗೆ ಈಗ ನಾವು ಯಾರನ್ನ ದೂಷಿಸೋದು ಪ್ರಯತ್ನ ಇಲ್ಲ ಅಂದ್ರೆ